ಬಳೆಗಾರ ಬಂದನ ಬೈದಂಡೆಲೆಳದನ ಏರಿಸಿಡೆರೇವ ಒಡದಾನ ಕೋಲ, ಏರಿಸಿಡೆರೇವ ಒಡದಾನ ಕೋಲ. ಬಳಗಾರ ಬಂದನ ಬೈದಂಡೆಲೆಳದನ ಏರಿಸಿಡೆರೇವ ಒಡದಾನ ಕೋಲ, ಏರಿಸಿಡೆರೇವ ಒಡದಾನ ಸುಯ. ಏರಿಸಿಡೇರೇವ ಹೊಡೆದಾನ ಬಳೆಗಾರ ನಿಂಬೆವ ನಿಲವ್ವ ನಿರಿಗೋಗಿ ಕೋಲ, ನಿಂಬೆವ ನಿಲವ್ವ ನಿರಿಗೋಗಿ ಕೋಲ. ನಿಂಬೆವ್ವ ನೀಲವ್ವ ನಿರಿಗೋಗಿ ಕೇಳಾರ ದುಡ್ಡಿಗೆ ಸಪ್ಪ ಬಳೆಗಾರ ಕೋಲ, ದುಡ್ಡಿಗೆ ಸಪ್ಪ ಬಳೆಗಾರ ಕೋಲ. ಅರ್ಗಿಗೆ ಅರವತ್ತ ಮುರುಗಿಗೆ ಮೂವತ್ತ ಕಡಿಲಿಂಗದ ಬಳೆಯ ದುಡಿಗೊಂದ ಕೋಲ, ಕಡಿಲಿಂಗದ ಬಳೆಯ ದುಡಿಗೊಂದ ಕೋಲ. ಕಡಿಲಿಂಗದ ಬಳೆಯ ದುಡಿಗೊಂದು ಆದರ ತರ್ಯವ್ವ ನಿಮ್ಮ ಬಲಗೈಯ ಕೋಲ, ತರ್ಯವ್ವ ನಿಮ್ಮ ಬಲಗೈಯ ಕೋಲ. ಬಳೆನಾದರಿಟಗೊಂದ್ರೆ ನಿಮ್ಮನಿಗಾದಿರಿ ನಿಮ್ಮನೆ ಗುರುತ ನನಗೆ ಹೇಳ ಕೋಲ, ನಿಮ್ಮನೆ ಗುರುತ ನನಗೆ ಹೇಳ ಕೋಲ. ಅರಿ ಆನಿಯ ಕಟ್ಟೈತಿ ಅಂಬಾರಿ ಬಿಗಸೈತಿ ಸಾರಂಗದ ನವಿಲ ಕುಣತೈತಿ ಕೋಲ, ಸಾರಂಗದ ನವಿಲ ಕುಣತೈತೆ ಕೋಲ. ಸಾರಂಗದ ನವಿಲ ಕುಣತೈತಿ ಬೆಳೆ ಚಿಕ್ಕಿ ಮೂಡುವಲೈತೆ ನಮ್ಮನಿಯ ಕೋಲ, ಮುಣುಗುವಲೈತೆ ನಮ್ಮನಿಯ ಕೋಲ. ಸಾರಂಗದ ನವಿಲ ಕುಣತೈತಿ ಬೆಳೆ ಚಿಕ್ಕಿ ಮೂಡುವಲೈತೆ ನಮ್ಮನಿಯ ಕೋಲ, ಮುಣುಗುವಲೈತೆ ನಮ್ಮನಿಯ ಕೋಲ. ಸಾರಂಗದ ನವಲ ಕುಣತೈತಿ ಬೆಳೆ ಚಿಕ್ಕಿ ಮೂಡುವಲೈತೆ ನಮ್ಮನಿಯ ಕೋಲ, ಮುಣುಗುವಲೈತೆ ನಮ್ಮನಿಯ ಕೋಲ. ಬಳ ಬಳಗಾರ ಬಂದನ ಬಳೆಗಾರೋ ನ್ಯಾಗ ಹೊಕ್ಕಾನ ಬಳೆಗಾರ ಹೊಕ್ಕ ಕೇಳ್ಯಾನ ಮನಿ ಮನಿಯ ಕೋಲ, ಹೊಕ್ಕ ಕೇಳ್ಯಾನ ಮನಿ ಮನಿಯ ಕೋಲ. ನನ್ನ ನೀನೇ ನಾನೇ ಅವರಾಣಿ ಅಪರಾಣಿ ನಮ್ಮೋಣ್ಯಾಗಿಲ್ಲ ಮಂತ್ರಜಾನಿ ಕೋಲ, ನಮ್ಮೋಣ್ಯಾಗಿಲ್ಲ ಮಂತ್ರಜಾನಿ ಕೋಲ.
ಅವ್ರಾಣಿ ಅಪ್ಪರಾಣಿ ದೇವರಾಣಿ ದಿಂಡರಾಣಿ ನಮ್ಮೋನ್ಯಾಗಿಲ್ಲ ಮಂತ್ರಜಾನಿ ಕೋಲ, ನಮ್ಮೋನ್ಯಾಗಿಲ್ಲ ಮಂತ್ರಜಾನಿ ಕೋಲ. ಸಿರಿಯ ಒಟ್ಟಾಳ ಶಿಸ್ತಾಗಿ ನಿಂತಾಳ, ನಿಲಿಗಿ ನಲ ನಲದ ನಗತಾಳ ಕೋಲ, ನಿಲಿಗೆ ನಲ ನಲದ ನಗತಾಳ ಕೋಲ. ನಿಲಿಗಿಯ ನಲ ನಲದ ನಗತಾಳ ತಂಗುಡ್ಗೆ ನೀಲಮ್ಮನ ಹಂಗ ಇದ್ದಳಾಕಿ ಕೋಲ, ನೀಲಮ್ಮನ ಹಂಗ ಇದ್ದಳಾಕಿ ಕೋಲ. ದಂಡಿಯ ಕಟ್ಟ್ಯಾಳ ಹೊಂಡದ ಮೇಲೆ ನಿಂತಾಳ, ತೊಂಡಲ ಮರಿ ಮಾಡಿ ನಗತಾಳ ಕೋಲ, ತೊಂಡಲ ಮರಿ ಮಾಡಿ ನಗತಾಳ ಕೋಲ. ತೊಂಡಲ ಮರಿ ಮಾಡಿ ನಗತಾಳ ಭಗವತಿ ಕ್ವಾಣಮ್ಮನ ಹಂಗ ಇದ್ದಳಾಕಿ ಕೋಲ, ಕ್ವಾಣಮ್ಮನ ಹಂಗ ಇದ್ದಳಾಕಿ ಕೋಲ. ಸಿರಿಯ ಓಟಾಳ ಶಿಸ್ತಾಗಿ ನಿಂತಾಳ, ಸೆರಗ ಮರಿ ಮಾಡಿ ನಗತಾಳ ಕೋಲ, ಸೆರಗ ಮರಿ ಮಾಡಿ ನಗತಾಳ ಕೋಲ. ಸೆರಗವ ಮರಿ ಮಾಡಿ ನಗತಾಳ ಹೇಮರಡ್ಡಿ ಮಲ್ಲಮ್ಮನ ಹಂಗ ಇದ್ದಳಾಕಿ ಕೋಲ, ಮಲ್ಲಮ್ಮನ ಹಂಗ ಇದ್ದಳಾಕಿ ಕೋಲ.